ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟ್ನ ಇವತ್ತಿನ ದಿನ ಮಂಡಿಸಿದ್ದು ಭಾಳ ಅರ್ಥಪೂರ್ಣವಾಗಿ ಜನಪರ ಜನಸ್ನೇಹಿಯಾದಂಥ ಬಜೆಟ್ನ, ರೈತಪರ ರೈತ ಸ್ನೇಹಿಯಾದಂಥ ಬಜೆಟ್ನ ಮಂಡನೆ ಮಾಡಿರೋಂಥದ್ದು. ಎಲ್ಲ ವರ್ಗದ ಎಲ್ಲ ಸಮುದಾಯಗಳಿಗೂ ಸಹ ಅನ್ವಯ ಆಗೋ ರೀತಿಯಲ್ಲಿ ಸಾಮಾಜಿಕ ನ್ಯಾಯನ ಕಲ್ಪನೆ ಇಟ್ಕೊಂಡು ಎಲ್ರಿಗೂ ಸಹ ಸರಿದೂಗಿಸಿರೋಂಥ ವಾತಾವರಣ ನಾವು ನೋಡ್ತಾ ಇರೋಂಥದ್ದು. ಶೈಕ್ಷಣಿಕಕ್ಕೆ ಹೆಚ್ಚು ಒತ್ತು ಕೊಟ್ಟು ಶಿಕ್ಷಣದ ಕ್ರಾಂತಿನ ಮಾಡಿರೋಂಥದ್ದು. ಕಳೆದ ಅವಧಿಲಿ ಏನು ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರ ಏನಿತ್ತು, ಆವಾಗ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಿಗೆ ವಿತರಣೆ ಮಾಡೋಂಥ ಒಂದು ಯೋಜನೆ ಈ ಬಾರಿ ಈ ವರ್ಷದಲ್ಲಿ ತಗೊಂಡು ಒಂದು ಪೋಷಕಾಂಶಗಳ ಕೊರತೆಯಿಂದ ಬಳಲುವಂಥ ಮಕ್ಕಳಿಗೆ ಹೆಚ್ಚು ಉತ್ತೇಜನ ಕೊಟ್ಟಂಥ ವಾತಾವರಣ. ಅದ್ರ ಜೊತೆಗೆ ಶಾಲಾ ಶಾಲೆಗೆ ಮಕ್ಕಳನ್ನ ಒಂದು ಅಟ್ರಾಕ್ಟ್ ಮಾಡೋಂಥ ರೀತಿಯಲ್ಲೂ ಸಹ ಇದು ಸಹಕಾರಿಯಾಗಿರೋಂಥದ್ದು. ಅದ್ರ ಜೊತೆಗೆ ಕೃಷಿ ಕ್ಷೇತ್ರದಲ್ಲೂ ಸಹ ಹೆಚ್ಚು ಒತ್ತು ಕೊಟ್ಟು ಅನುದಾನನ ಮೀಸಲಿಟ್ಟು ರೈತ ಪರವಾದಂಥ ಒಂದು ಬಜೆಟ್ನ ಮಂಡನೆ ಮಾಡಿರೋಂಥದ್ದು. ಈ ದಿನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಹದಿನಾರನೇ ಬಜೆಟ್ನ ಯಶಸ್ವಿಯಾಗಿ ಮಂಡನೆ ಮಾಡಿ ರಾಜ್ಯಕ್ಕೆ ಸಮರ್ಪಣೆ ಮಾಡಿರೋಂಥದ್ದು. ಕೃಷಿಗೆ ಹೆಚ್ಚು ಒತ್ತು ಕೊಟ್ಟು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ರೈತರಿಗೆ ಹೆಚ್ಚು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮತ್ತು ಹನಿ ನೀರಾವರಿಗೆ ಹೆಚ್ಚು ಗಮನ ಕೊಟ್ಟು ಅನುದಾನನ ರಿಸರ್ವ್ ಮಾಡಿರೋಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ಸಹ ಹೆಚ್ಚಿನ ಅನುದಾನನ ಕೊಟ್ಟು ಶಿಕ್ಷಣದ ಕ್ರಾಂತಿ ಆಗುವಂಥ ನಿಟ್ಟಿನಲ್ಲೂ ಸಹ ಗಮನ ಹರಿಸಿರೋಂಥದ್ದು. ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೂವಿನ ಮಾರುಕಟ್ಟೆ ಮತ್ತು ನಮ್ಮ ರೇಷ್ಮೆ ಮಾರುಕಟ್ಟೆ ವಿಚಾರವಾಗಿಯೂ ಸಹ ಮುಂದುವರೆದ ಭಾಗವಾಗಿ ಅನುದಾನನ ರಿಸರ್ವ್ ಮಾಡಿ ಅಭಿವೃದ್ಧಿಗೆ ಒತ್ತು ಕೊಟ್ಟಿರೋಂಥ ವಿಚಾರನೂ ಸಹ ನಾವು ಗಮನಿಸಿರೋಂಥದ್ದು. ಅದ್ರ ಜೊತೆಗೆ ಬೆಂಗಳೂರು ಅಭಿವೃದ್ಧಿಗೂ ಸಹ ಹೆಚ್ಚು ಗಮನ ಕೊಟ್ಟು ಬ್ರ್ಯಾಂಡ್ ಬೆಂಗಳೂರು ಆಗುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂಥ ಛಾಪನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನ ಹರಿಸಿರೋಂಥದ್ದು ಸಹ ಕ್ಯಾಪಿಟಲ್ ಸಿಟಿ ಅಭಿವೃದ್ಧಿಗೆ ಒಂದು ದಾರಿ ಮಾಡಿಕೊಟ್ಟಿರೋಂಥದ್ದು. ಆರೋಗ್ಯ ಕ್ಷೇತ್ರದಲ್ಲೂ ಸಹ ಹೆಚ್ಚು ಅನುದಾನ ಹಣನ ರಿಸರ್ವ್ ಮಾಡಿ ಆರೋಗ್ಯ ವೃದ್ಧಿಗೆ ಒಟ್ಟಾರೆ ಜನಸ್ನೇಹಿಯಾಗಿ ಎಲ್ಲರ ಒಳಿತನ್ನು ಬಯಸಂಥ ಬಜೆಟ್ ಇದಾಗಿರೋದ್ರಿಂದ ಒಂದು ಯಶಸ್ವಿ ಬಜೆಟ್ನ ಅವರು ಹದಿನಾರನೇ ಬಜೆಟ್ನ ಮಂಡಿಸಿದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.